Hosanagara ತಾಲ್ಲೂಕಿನ ನಗರ ಹೋಬಳಿಯಲ್ಲಿ ಇಂದು ಬೆಳಿಗ್ಗೆ ಆರಂಭವಾದ ಮಳೆ ಸತತ ಐದು ಗಂಟೆಗಳ ಕಾಲ ಒಂದೇ ಸಮನೆ ಸುರಿದ ಪರಿಣಾಮ ನಗರ ಹೋಬಳಿಯ ಬಹುತೇಕ ಕಡೆ ಎಲ್ಲಿ ನೋಡಿದರಲ್ಲಿ ನೀರು ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ರಸ್ತೆಗಳಲ್ಲೂ ಕೂಡ ನೀರು ನಿಂತಿದ್ದು, ಇತಿಹಾಸ ಪ್ರಸಿದ್ಧ ಪಂಚಮುಖಿ ಆಂಜನೇಯ ದೇವಾಲಯ ಇದೇ ಮೊದಲ ಬಾರಿಗೆ ಜಲಾವೃತವಾಗಿದ್ದರೆ, ಸಂಡೋಡಿಯಲ್ಲಿ ಕಿರುಸೇತುವೆಯೇ ಮುಳುಗಡೆಯಾಗಿದೆ. ಶಾಸಕ ಆರಗ ಜ್ಞಾನೇಂದ್ರ ಅವರ ಆಪ್ತ ಸಹಾಯಕನ ಮನೆ ಸುತ್ತ ನೀರು ತುಂಬಿ ಮನೆ ಅಕ್ಷರಶಃ ದ್ವೀಪದಂತಾಗಿದೆ. ಬೈಸೆ ಗ್ರಾಮದ ಪ್ರೇಮಾನಂದ ಎನ್ನುವವರ ಮನೆ ಗೋಡೆ ಮಳೆಗೆ ಕುಸಿದಿದೆ. ಮಳೆಯ ಬಿರುಸು ಹೇಗಿತ್ತೆಂದರೆ ಮನೆಯಿಂದ ಹೊರಗೆ ಬರಲಿಕ್ಕೂ ಜನರು ಯೋಚನೆ ಮಾಡುವಂತಾಯಿತು. ಸ್ವಲ್ಪವೂ ಬಿಡುವು ಕೊಡದೆ ಒಂದೇ ಸಮನೆ ಮಳೆ ಸುರಿಯುತ್ತಿರುವ ಪರಿಣಾಮ ನಗರ ಹೋಬಳಿಯ ಕೆಲವು ಶಾಲೆಗಳಿಗೆ ಇಂದು ರಜೆ ಘೋಷಿಸಲಾಗಿದೆ. ಬಿದನೂರು ನಗರವೊಂದರಲ್ಲೇ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆಗೆ ಅಂತ್ಯಗೊಂಡ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಮುನ್ನೂರ ಹದಿನಾರು ಮಿಲಿಮೀಟರ್ ದಾಖಲೆ ಮಳೆ ಸುರಿದಿದೆ. ಇದರಿಂದಾಗಿ ಇಂದು ಬೆಳಿಗ್ಗೆ ನಗರ ಹೋಬಳಿಯ ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ಇನ್ನು ಕೆಲವು ದಿನ ಮಳೆ ಹೀಗೆ ಮುಂದುವರಿಯುವ ಸಾಧ್ಯತೆ ಇರುವ ಬಗ್ಗೆ ಹವಾಮಾನ ಇಲಾಖೆ ವರದಿ ಮಾಡಿದ್ದು, ಮಲೆನಾಡು ಇನ್ನಷ್ಟು ಮಳೆಯ ಹೊಡೆತವನ್ನು ಎದುರಿಸಲು ಸಜ್ಜಾಗಬೇಕಿದೆ.
ಹಲೋ, ಹೌದು, ಅದೇ ಆಚೆ ಕಡೆ ಅಲ್ಲಿ ಬೆಳಗ್ಗೆ ಬರ್ತಾನೆ ನೋಡಿದೆ ನಾನು. ಬೆಳಗ್ಗೆ ಅಲ್ಲೂ ಕೂಡ ಫುಲ್ ಆಗಿದೆ. ಅಲ್ಲಿ ನಡ್ಕೊಂಬಂದೆ, ಇಲ್ಲಿ ದುಬಾರ್ತಟ್ಟಿ ರಸ್ತೆ ಫುಲ್ ಆಗಿದೆ ಅಂತ ಹೇಳಿದ್ರ ಒಂಚೂರು ನೋಡ್ಕೊಂಬರೋಣ. ಇದು ಭಾರಿ ವರ್ಷದ ನಂತರ ಹೀಗೆ ಆಗ್ತಾ ಇದೆ. ಹಾ, ಭಾರಿ ವರ್ಷ ಆಗಿತ್ತಲ್ಲ. ಬೆಳಗ್ಗೆ ಒಂದ್ಸರಿ ಸಿಡ್ಲು ಬಂದು ಗುಡುಗು, ಅಲ್ಲೂ ಫುಲ್ ಆಗಿದೆಯಲ್ಲ. ಹಾ, ಹೌದೌದು. ಅಲ್ಲ, ಅಲ್ಲಿಂದ ನಮ್ಮನೆಯಿಂದಾನೇ ಆ ಮೇಲ್ಗಡೆ ಹತ್ಬಿಟ್ಟಿದೆ, ಇಲ್ಲಿ ಬ್ಯಾಂಕಿಂದ. ಓ, ಎಲ್ಲ ಕಡೆಲ್ಲ ಬಂದಿದೆ. ಛೇ ಛೇ.
News post mortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.